ನಾನು ಬದನೆ ಗಿಡಗಳ ಕಟಿಂಗ್ಸನ್ನು ನೆಡಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದೆಲ್ಲ ಒಂದು ಗಿಡಗಳು ಚಿಗುರಿದೆ ನೋಡಿ, ಈ ಥರದ್ದು. ಇದೆಂಥ ಗಿಡ ಅಂತ ಗೊತ್ತಾ ನಿಮಗೆ? ನಿನ್ನೆ ಫ್ರೆಂಡ್ಸ್ ನಮ್ಮನೆ ರಾಕಿಯಲ್ಲಿ ಇದ್ದೇನೆ ನೋಡಿ. ನಮ್ಮನೆ ರಾಕಿಗೆ ನಿನ್ನೆ ರೇಬಿಸ್ ಇಂಜೆಕ್ಷನ್ ಹಾಕ್ಸಿದ್ದೀವಿ. ಸೊ ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಇವಾಗ ಸಿಂಗಾರಿ ಹತ್ರ ಬಂದಿದ್ದೇನೆ ನಾನು ಕಚ್ಕೊಡ್ಲಿಕ್ಕೆ ಅಂತ. ಜೋರು ಮಳೆ ಬೆಳಿಗ್ಗೆಯಿಂದ ಕೂತು ಕೂತು ಬೇಜಾರು ಬಂದ್ಬಿಡ್ತು ನೋಡಿ. ಇನ್ನು ತೋಟದ ಕಡೆ ಎಲ್ಲ ಹೋಗುವಂಗಿಲ್ಲ ಈ ಮಳೆಯಲ್ಲಿ. ಹಾಗೆ ಇನ್ನು ಬಿಸಿ ಬಿಸಿ ಅಡುಗೆ ಮಾಡ್ಕೊಳ್ತಾ ಊಟ ಮಾಡೋದಷ್ಟೇ, ಅಂತೂ ಬೇಜಾರು ಬಂದ್ಬಿಡ್ತದೆ. ಹಾಗೆ ಇವರೀಗ ಕೆಲಸವನ್ನು ಮುಗಿಸಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಏನು ಶಿಂಗಾರಿ ಶಿಂಗಾರಿ ನೋಡಿ ಚಂದವಾಗಿ.
ಇಲ್ಲಿ ನೋಡಿ, ಇದೆಲ್ಲ ಒಂದು ಗಿಡಗಳು ಚಿಗುರಿದೆ ನೋಡಿ, ಈ ಥರದ್ದು. ಇದೆಂಥ ಗಿಡ ಅಂತ ಗೊತ್ತಾ ನಿಮಗೆ? ನೋಡಿ, ಸುಮಾರು ಎಷ್ಟಾಗಿದೆ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಮಾತ್ರ ಇದು ಚಿಗುರಿರೋದು. ಇದೆಂಥ ಗಿಡಗಳು ಇರ್ಬೋದು. ಮತ್ತು ಇದು ನಾವು ತಿನ್ನುವಂಥದ್ದೇ ಆಯಿತಾ, ಏನು ಅಂತ ಕಾಮೆಂಟ್ ಮಾಡಿ ಗೊತ್ತಿದ್ದವರು. ಸೊ ನೋಡಿ, ಇದೆಲ್ಲನೂ ಉಂಟು, ಇದೆಲ್ಲನೂ ಹೌದು, ಇದು ಕೂಡ ಅಷ್ಟೇ, ಇದು ಹೌದು, ಇದೆಲ್ಲನೂ ಹೌದು ನೋಡಿ, ಇವು ಕೂಡ ಹೌದು, ಇದೆಲ್ಲನೂ ಹೌದು ಫ್ರೆಂಡ್ಸ್. ಇದೊಂದು ಮಲ್ಲಿಗೆ, ಇದರಲ್ಲಿ ಈ ಥರದ್ದು ಜಾಸ್ತಿ ಇರ್ತವೆ, ತುಂಬ ಪರಿಮಳ, ಮತ್ತು ಭಾರಿ ಚಂದ ಇರುವಂಥ ಮಲ್ಲಿಗೆ ಇದು. ಈ ಟೈಮಲ್ಲಿ ಆಗ್ತದೆ ನೋಡಿ ಇದು. ನಿನ್ನೆ ಫ್ರೆಂಡ್ಸ್ ನಮ್ಮನೆ ರಾಕಿಯಲ್ಲಿ ಇದ್ದೇನೆ ನೋಡಿ. ನಮ್ಮನೆ ರಾಕಿಗೆ ನಿನ್ನೆ ರೇಬಿಸ್ ಇಂಜೆಕ್ಷನ್ನ ಹಾಕ್ಸಿದ್ದೀವಿ. ಸೊ ಅದನ್ನು ಕೋರ್ಸ್ ಮಾಡಬೇಕು. ಹಾಗೆ ಇನ್ನು ಸೋಮವಾರ ಬೇರೆ ಮನ್ ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಸೋಮವಾರ ಕೂಡ ಇನ್ನೊಂದು ಇಂಜೆಕ್ಷನ್ ಉಂಟು. ರಾಕಿಗೆ ಎರಡು ನಾಯಿ, ಅಂದರೆ ರೇಬಿಸ್ ಹಿಡಿದಿರುವಂಥ ನಾಯಿ ಕಚ್ಚಿತ್ತು. ಹಾಗಾಗಿ ಹಾಕ್ಸುವ ಅಂತ ಮೊನ್ನೆ ಮೊನ್ನೆ ಅಲ್ಲ ಸಾರಿ ಫ್ರೆಂಡ್ಸ್, ನಿನ್ನೆ ಇಂಜೆಕ್ಷನನ್ನು ಹಾಕ್ಸಿದ್ದೀನಿ. ಇನ್ನು ಸೋಮವಾರ, ಅದಾದ ನಂತರ ಮತ್ತೊಮ್ಮೆ ಬುಧವಾರ ದಿನ ಬಂದು ಹಾಕ್ತಾರೆ. ಸೊ ಎರಡು ನಾಯಿ, ಒಂದು ನಮ್ಮ ಮನೇಲಿ ಇತ್ತು ನೋಡಿ, ಬಿಳಿಯಾಗಿರುವಂಥ ನಾಯಿ. ಊರ ಕಡೆ ಬಂದು ಅದಕ್ಕೆ ಊಟ ತಿಂಡಿಯೆಲ್ಲ ಯಾರು ಹಾಕ್ತೇನೆ ನಮ್ಮ ಮನೇಲೇ ಇತ್ತು. ಸೊ ನಾನು ಸ್ವಲ್ಪ ಪ್ರಾಣಿ ಪ್ರೇಮಿ ನೋಡಿ, ಹಾಗೆ ಅದಕ್ಕೆ ಊಟ ಎಲ್ಲ ಹಾಕ್ತಾ ನಮ್ಮ ಮನೇಲಿ ಇದ್ದೆ. ಅದಕ್ಕೆ ಕೊನೆಗೆ ರೇಬಿಸು ಅಟ್ಯಾಕ್ ಆಯಿತು. ಹಾಗೆ ಹುಚ್ಚಿಡ್ದು ನಮ್ಮನೆ ರಾಕಿಗಾಗಿರ್ಬೋದು, ಹೀಗೆ ಊರ ಕಡೆ ಇರುವಂಥ ಎಲ್ಲ ನಾಯಿಗೂ ಕೂಡ ಕಚ್ಚಕ್ಕೆ ಹೋಗ್ಬಿಟ್ಟಿತ್ತು. ಅದಾದ ನಂತರ ಮತ್ತೆ ನಮ್ಮನೆ ಆ ನಾಯಿ ಕಚ್ಚಿದ್ದು ನಮ್ಮನೆ ರಾಘಣ್ಣನ ಮನೆದು ಸಣ್ಣ ಮರಿಯಾಗಿತ್ತಲ್ಲ, ಅದಕ್ಕೂ ರೇಬಿಸ್ ತಾಕ್ತು. ಹಾಗೆ ರಾಘಣ್ಣನ ಮನೆ ನಾಯಿ ಕೂಡ ಇದಕ್ಕೆ ಕಚ್ಚಿತು. ಹಾಗಾಗಿ ನಮ್ಮನೆ ರಾಕಿಗೆ ಮತ್ತು ಆ ಥರ ಏನೂ ಆಗಬಾರ್ದು, ಮತ್ತು ನಾವೆಲ್ಲ ಮುಟ್ತಾ ಇರ್ತೀವಲ್ಲ, ಹಾಗಾಗಿ ರಾಕಿಗೊಂದು ಬೇಗ ಇಂಜೆಕ್ಷನ್ ಹಾಕ್ಸುವ ಅಂತ ನಿನ್ನೆ ಹಾಕ್ಸಿದ್ದೀನಿ. ಇನ್ನು ಸೋಮವಾರ ಇನ್ನೊಂದು ಸರಿ ಹಾಕಬೇಕು. ಹೀಗೆ ಮನೆ ಬೀರನ್ನು ನೋಡಿ, ಮೀನು ಕರಿಯೋದು, ಮೀನು ಬಂದಿದೆ ಆಯಿತಾ, ಹಾರ್ನ್ ಮಾಡ್ತಾ ಇದ್ದಾರೆ. ಬೆಕ್ಕುಗಳು ನೋಡಿ ತಗೊಳ್ಳೋದಿಕ್ಕೆ ಹೋಗಿದ್ದಾರೆ. ಹೋಗಿ ಹೋಗಿ ತಕ ಬನ್ನಿ, ಕೊಡ್ತಾರೆ ಅವರು ನಿಮಗೆ ಪುಕ್ಸಟ್ಟೆ, ಹೋಗಿ. ನೋಡಿ, ಇದು ಒಂದು ಕಳೆದ ವಾರ ನೆಟ್ಟಿರೋದು ಬದನೆಕಾಯಿಯ ಕಟಿಂಗ್ಸನ್ನು, ಅಂದರೆ ಗಿಡಗಳ ಕಟಿಂಗ್ಸನ್ನು. ಚಿಗುರು ಹಂತಕ್ಕೆ ಬಂದಿದೆ ಇದು ನೋಡಿ, ಇಲ್ಲಿ ಒಂದು ಚಿಗುರಿದೆ.
ಇಲ್ಲೂ ಅಷ್ಟೇ ಚಿಗುರು ಬಂದಿದೆ. ಇದು ಇಲ್ಲೂ ಅಷ್ಟೇ ಚಿಗುರಿದೆ. ಇದು ಚಿಗುರಿದ ಮೇಲೆ ನಾವು ಅದಕ್ಕೆ ಗೊಬ್ಬರವನ್ನೆಲ್ಲ ಹಾಕಿ ಕೊಡೋದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬದನೆ ಗಿಡಗಳ ಕಟಿಂಗ್ಸನ್ನು ನೆಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಇದೊಬ್ಬರು ಕೊಟ್ಟಿದ್ದರು, ನಮ್ಮ ಮನೆ ಹತ್ತಿರದವರು ಆಯಿತಾ. ನಾನು ಸ್ವಲ್ಪ ತರಕಾರಿ ಗಿಡಗಳನ್ನೆಲ್ಲ ಬೆಳೆಸ್ತಾ ಇರ್ತೀನಲ್ಲ, ಅವ್ರಿಗೆ ಗೊತ್ತಿದೆ. ಹಾಗೆ ಮತ್ತು ನಾನು ಕೂಡ ಅವರಿಗೆ ಗಿಡಗಳನ್ನೆಲ್ಲ ಏನಾದರೂ ಸಸಿಗಳನ್ನೆಲ್ಲ ಮಾಡಿದಾಗ ಕೊಡ್ತೀನಿ ಅವರಿಗೆ. ಸೊ ನಾನು ಕೊಡ್ತೀನಿ ಅಂತ ಅವರು ಕೂಡ ನನಗೆ ಈ ಥರ ಬದನೆಯ ಕಟಿಂಗ್ಸ್ಗಳನ್ನೆಲ್ಲ ತಂದು ಕೊಟ್ಟಿದ್ದಾರೆ. ಅದನ್ನು ನೆಡುವ ಅಂತ. ಕಟಿಂಗ್ಸನ್ನು ನೆಟ್ಟರು ಕೂಡ ಬದನೆ ಗಿಡಗಳು ಆಗ್ತವೆ, ಸಸಿನೇ ನೆಡಬೇಕಂತಿಲ್ಲ. ನನ್ನ ಹತ್ರ ಬೀಜಗಳು ಉಂಟು ಈ ಥರದ್ದು ನೋಡಿ. ಇದು ಬದನೆಕಾಯಿ, ಈ ಥರ ಬದನೆಕಾಯಿ ಇತ್ತು, ಆದ್ರೂ ಅವರು ತಂದು ಕೊಟ್ಟಿದ್ದಾರೆ ಅದರ ಪ್ರೀತಿಯಿಂದ. ಹಾಗಾಗಿ ನೆಡೋದಕ್ಕೆ ಬಂದೆ. ಈಗ ಸ್ವಲ್ಪ ಮಳೆ ನಿಂತಿದೆ, ಇದೊಂದು ಕೆಲಸನ ಮುಗಿಸ್ಕೊಳ್ಳುವ ಅಂತ. ನೋಡಿ ಚೆನ್ನಾಗಿದೆ, ದಪ್ಪ ದಪ್ಪ ಆಗಿರುವಂಥ ಕಟಿಂಗ್ಸ್ ನೋಡಿ. ಈ ಟೈಮಲ್ಲಿ ಮಾತ್ರ ನೆಡಬೇಕು, ಇದು ಎಲ್ಲ ಟೈಮಲ್ಲೂ ಬಿಸಿಲು ಅಂದರೆ ಬೇಸಿಗೆಗಾಲದಲ್ಲೆಲ್ಲ ಆಗೋದಿಲ್ಲ. ಮಳೆಯ ಸ್ಟಾರ್ಟಿಂಗಲ್ಲಿ ನಾವು ನೆಟ್ಟರೆ ಚೆನ್ನಾಗಿ ಬರ್ತದೆ ಇದರ ಕಟಿಂಗ್ಸ್. ಈ ಥರದ್ದು ನೀಲಿ ಬದನೆಕಾಯಿ ಉದ್ದುದ್ದ ಆಗ್ತದೆ.
ನಮ್ಮನೆಯ ರಾಕಿ ನೋಡಿ, ಅಡಿಕೆ ಸಿಪ್ಪೆ ತಡಿ ಮೇಲೆ ಮಲಗಿದ್ದಾನೆ. ಅವನಿಗೀಗ ಮಳೆ ನೋಡಿ ಚಳಿ ಆಗ್ತದ ಅಂತ ಅಡಿಕೆ ಸಿಪ್ಪೆದು ತಡಿ ಮಾಡ್ಕೊಟ್ಟಿದ್ದೀನಿ, ಅದರಲ್ಲಿ ಮಲಗುದು ಅವನೀಗ ಬೆಚ್ಚಗೆ. ಅಲ್ಲ ರಾಕೆ? ಏ ರಾಕೆ.
ನೋಡಿ, ಇಲ್ಲಿ ಒಂದು ಪ್ಲೇಟಲ್ಲಿ ತಿಂಡಿ ಉಂಟು. ಎಷ್ಟು ಜನ ಕಾಯ್ತಿದ್ದಾರೆ ಗೊತ್ತಾ? ರಾಕಿ ಕಾಯ್ತಿದ್ದಾನೆ. ಇವರಿಬ್ಬರು ತಗೊಳ್ಳಿ, ಮಜಾ ಮಾಡಿ. ನಿಮಗೆ ತಿನ್ನಿ, ನಿಂಗೆ ಫುಲ್ ತಗೋ.